Hi friends, welcome back to my channel. ನಾನು Pavimahi. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಊಟ ಎಲ್ಲ ಆಯಿತು. ಸಿಸ್ಟರ್ ಮದುವೆ ಇರೋದ್ರಿಂದ ಮನೇಲಿ ಶಾಪಿಂಗ್ ಮೇಲೆ ಶಾಪಿಂಗ್ ಮಾಡ್ತಾನೆ ಇದ್ದೀವಿ. ಸೊ ಇವಾಗ ನಾನು ಬೆಂಗಳೂರಲ್ಲಿ ಇದ್ದೀನಿ.
ಹಸ್ಬೆಂಡ್ಗೋಸ್ಕರ ಶಾಪಿಂಗ್ ಮಾಡಬೇಕು ಸ್ವಲ್ಪ. ಸೊ ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ. ಇವಾಗ ಹಸ್ಬೆಂಡ್ ಮತ್ತು ಪಾಪು ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ರೆಡಿ ಆಗಿದ್ದೀನಿ, ಹೋಗೋಣ ಬನ್ನಿ.
ಪಾಪುಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸಿ ರೆಡಿಯಾಗೋವರೆಗೆ ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ. ಪ್ಲ್ಯಾನ್ ಏನು ಇರಲಿಲ್ಲ, ದಿಢೀರಂತ ಪ್ಲ್ಯಾನ್ ಮಾಡಿದ್ದು. ಸೊ ನೋಡೋಣ ಎಷ್ಟಾಗುತ್ತೋ ಅಷ್ಟು ಶಾಪಿಂಗ್ ಮಾಡಿ ಬರ್ತೀವಿ. ಇವತ್ತು ನಾವು ಜಯನಗರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಂತೂ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ. ಅಲ್ಲಂತೂ ಜಯನಗರ ಸ್ಟ್ರೀಟ್ ಅಂತೂ ಹೋಗ್ಬಿಟ್ರಂತೂ ತುಂಬಾ ಶಾಪಿಂಗ್ ಇದೆ. ಏನೆಲ್ಲ ಐಟಮ್ಸ್ ಇರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಶಾಪಿಂಗ್ ಅಂತೂ ಚೆನ್ನಾಗಿ ಮಾಡ್ಬೋದು. ನೋಡೋಣ, ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ತೊಗೋಬೇಕು ಅಂತ. ಮೊದಲು ಹಸ್ಬೆಂಡ್ಗೆ ಶಾಪಿಂಗ್ ಮಾಡ್ಕೋತೀವಿ, ಅವರಿಗೆ ಆದ ನಂತರ ನಾವು ತೊಗೋಬೇಕು, ನಾನು ಸ್ವಲ್ಪ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಯ್ ಮಾಡು ಕಂದ. ಹಾಯ್. ಯಾರಿಗೆ ಹಾಯ್ ಮಾಡ್ತಿದೀಯ ನೀನು? ಅಮ್ಮಂಗಲ್ಲ. ಹಾಯ್ ವ್ಯೂವರ್ಸ್ ಅನ್ನಕಂದ. Hi YouTube family. Okay friends, ಹೋಗ್ತಾ ಇದ್ದೀವಿ. ಹಾಗೆ ನಂದು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕಿತ್ತು. ಸೊ ಅದನ್ನು ಮುಗಿಸ್ಕೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಮಳೆ ಬರೋ ಥರನೇ ಇತ್ತು. ಸೊ ನಾವು ಜಯನಗರ ಹೋಗೋಷ್ಟರಲ್ಲಿ ಫೋರ್ ತರ್ಟಿನೇ ಆಗಿತ್ತು. ಲೈಟಾಗಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಮೊದಲಿಗೆ ಶೆರ್ವಾನಿ ತೊಗೊಬಿಡೋಣ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಶೆರ್ವಾನಿ ತೊಗೊಂಡ್ವಿ. ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾನು ಯಾವುದನ್ನು ತೊಗೊಂಡಿದ್ದೀವಿ ಅಂತ ನಾನು ತೋರಿಸ್ತೀನಿ ಮನೆಗೆ ಹೋದ್ಮೇಲೆ, ಯಾವುದು ಸೆಲೆಕ್ಟ್ ಮಾಡಿದ್ದೀವಿ ಅಂತ. ನೆಕ್ಸ್ಟ್ ಇವಾಗ ನಾವು ಮುಹೂರ್ತಕ್ಕೆ ಅಂತ ಪಂಚೆ ಶಲ್ಯ ತಗೋತಿದ್ದಾರೆ. ರಾಮರಾಜಲ್ಲಿ ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಸೊ ಪಾಪುಗೆ ಆಲ್ರೆಡಿ ನಾನು ತಗೊಂಡಿದ್ದೀನಿ. ಪಾಪುಗೆ ಮತ್ತು ಹಸ್ಬೆಂಡ್ಗೆ ಇಬ್ರಿಗೂ ಮ್ಯಾಚ್ ಆಗೋ ಥರ ಇರಲಿ ಅಂತ, ಅಪ್ಪ ಮಗ ಸೇಮ್ ಸೇಮ್ ಹಾಕೊಳ್ಳೋಣ ಅಂತ ಅನ್ನೋ ಒಂದು ರೀಸನ್ಗೆ ಸೇಮ್ ಕಲರ್ ಹುಡುಕ್ತಾ ಇದ್ದೀವಿ. ಈ ಡ್ರೆಸ್ ಎಲ್ಲ ಏನವರು ವೇರ್ ಮಾಡೋದಕ್ಕೆ ಕೊಡೋದಿಲ್ಲ. ಸೊ ಎಲ್ಲ ಕವರ್ ಆಗಿರುತ್ತೆ, ಅದನ್ನು ಓಪನ್ ಮಾಡೋದಿಲ್ಲ. ಸೊ ಹಾಗಾಗಿ ಒಂದು ಟ್ರಯಲ್ಗೆ ಅಂತ ಒಂದು ಶರ್ಟ್ ಕೊಟ್ಟಿರ್ತಾರೆ, ಅದನ್ನು ನಾವು ವೇರ್ ಮಾಡಿ ಹಾಕಿ ಸೈಜನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಹಾಗಾಗಿ ಹಸ್ಬೆಂಡ್ ವೇರ್ ಮಾಡ್ತಾ ಇದ್ದಾರೆ. ಇನ್ನೇನು ಶಾಪಿಂಗ್ ಮಾಡಿ ಹೋಗಬೇಕು ಇವಾಗ.
Hi friends, good morning all. ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ಬ್ಲಾಗ್. ನೈಟು ತುಂಬಾ ಟೈಮ್ ಆಗಿಬಿಟ್ಟಿತ್ತು, ಸೊ ಬರೋ ಅಷ್ಟರಲ್ಲಿ. ಸೊ ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಹಸ್ಬೆಂಡ್ಗೆ ಆಫೀಸ್ಗೆ ಹೋಗೋದಕ್ಕೆ ಅಂತ ಬಾಕ್ಸ್ಗೆಲ್ಲ ಟಿಫನ್ ಮತ್ತು ಲಂಚ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅವ್ರ ಹಸ್ಬೆಂಡ್ ರೆಡಿ ಆಗ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಬಾಕ್ಸ್ಗೆ ರೆಡಿ ಮಾಡಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಾಕ್ಸ್ಗೆ ಅನ್ನ ಸಾಂಬಾರು ಮತ್ತು ಕಡಲೆಕಾಳು ಪಲ್ಯ ಮಾಡಿದ್ದೀನಿ. ಹಾಗೆಯೇ ಎದ್ದೇಳೋದು ಕೂಡ ಸ್ವಲ್ಪ ಲೇಟ್ ಆಗೋಯಿತು. ಸೊ ತಿಂಡಿ ಎಲ್ಲ ಆದಮೇಲೆ ಪಾಪಗೆ ತಿಂಡಿ ತಿನ್ನಿಸಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮಾಡಬೇಕು. ತಿಂಡಿಗೆ ನಾನಿಲ್ಲಿ ಸಿಂಪಲಾಗಿ ಉಪ್ಪಿಟ್ಟನ್ನು ಮಾಡಿದ್ದೀನಿ. ಹೆಣ್ಮಕ್ಳಿಗೆ ಇದೇ ಪ್ರಾಬ್ಲಮ್ಸ್ ಅಲ್ವಾ, ದಿನ ಬೆಳಗಾದರೆ ಏನು ತಿಂಡಿ ಮಾಡಬೇಕು ಏನು ತಿಂಡಿ ಮಾಡಬೇಕು ಅನ್ನೋದೇ ಒಂದು ಚಿಂತೆ ಆಗಿಬಿಡುತ್ತೆ. ಸೊ ನಿಮಗೂ ಇದೇ ರೀತಿ ಅನಿಸುತ್ತಾ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಓಕೆ ಫ್ರೆಂಡ್ಸ್, ತಿಂಡಿ ಎಲ್ಲ ಆಯಿತು. ಇವಾಗ ಇನ್ನೂ ಸ್ನಾನ ಆಗಿಲ್ಲ. ಸೊ ಹಾಗಾಗಿ ನಾನು ಆಯಿಲ್ ಬಗ್ಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಬಳಸ್ತಾ ಇರುವಂಥದ್ದು ಸಾಸಿವೆ ಎಣ್ಣೆ. ಕೆಲವೊಬ್ಬರಿಗೆ ಈ ಸಾಸಿವೆ ಎಣ್ಣೆ ಬಗ್ಗೆ ಗೊತ್ತೇ ಇರೋದಿಲ್ಲ. ನಮ್ಮ ಅಜ್ಜಿ ಕಾಲದಿಂದನೂ ಕೂಡ, ತುಂಬ ಗತಕಾಲದಿಂದನೂ ಕೂಡ ಈ ಎಣ್ಣೆಗೆ ತುಂಬ ಪ್ರಾಮುಖ್ಯತೆ ಇದೆ. ಇದನ್ನು ಅಡುಗೆಗೂ ಕೂಡ ಬಳಸ್ಬೋದು, ಹಾಗೆ ಹೇರ್ಗೆ, ಸ್ಕಿನ್ಗೆ ಎಲ್ಲದಕ್ಕೂ ಇದನ್ನು ನಾವು ಉಪಯೋಗಿಸ್ಬೋದು. ಇದ್ರದ್ದು ಬೆನಿಫಿಟ್ಸ್ ತುಂಬಾನೇ ಇದೆ. ಅವಾಗೆಲ್ಲ ಇದನ್ನ ಅಡುಗೆಗೆ ಹಾಗೂ ಈ ಎಣ್ಣೆ ಇಲ್ಲ ಅಂತಂದ್ರೆ ಉಪ್ಪಿನಕಾಯಿನ ಒಗ್ಗರಣೆ ಮಾಡ್ತಾನೆ ಇರಲಿಲ್ಲ. ನೋಡಿ, ಇದನ್ನ ನಾನು ತಲೆಗೆ ಹಚ್ಕೋತಿದ್ದೀನಿ. ನೋಡಿ, ಈ ರೀತಿ ಇದೆ ಇದು ಎಣ್ಣೆ. ಇದನ್ನ ನೀಟಾಗಿ ಬುಡಕ್ಕೆ ಹಚ್ಕೋಬೇಕು. ಇದನ್ನ ಒಂದ್ಸಲ ಟೆಸ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಸಮಯ ಹಾಕೊಳ್ಳೋದಿಲ್ಲ ಅಂತಂದ್ರೆ ಒನ್ ಅವರ್ ಕೂಡ ಇದನ್ನ ಹಾಕೊಂಡು ಸ್ನಾನ ಮಾಡ್ಕೋಬಹುದು ನಾವು. ಇದ್ರದ್ದು ಬೆನಿಫಿಟ್ಸ್ ತುಂಬಾ ಇದೆ. ನಮಗೆ ಇಷ್ಟ ಆಗೋದಿಲ್ಲ ಓವರ್ ನೈಟ್ ಎಲ್ಲ ಅಪ್ಲೈ ಮಾಡೋದಕ್ಕೆ ಅಂತಂದ್ರೆ ಒನ್ ಅವರ್ ಹಾಕೊಂಡು ಸ್ನಾನ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದನ್ನ ನೀಟಾಗೆಲ್ಲ ಬುಡಕ್ಕೆ ಅಪ್ಲೈ ಮಾಡಬೇಕು.
ಈ ಸಾಸಿವೆ ಎಣ್ಣೆ ಅಡುಗೆಗೆ ಬಳಸೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ ಬ್ಯಾಲೆನ್ ಬ್ಯಾಲೆನ್ಸ್ ಆದರೆ ಹಾರ್ಟ್ ಚೆನ್ನಾಗಿರುತ್ತೆ, ಹಾರ್ಟ್ ಅಟ್ಯಾಕ್ ಕೂಡ ಆಗೋದು ಕಡಿಮೆ ಆಗುತ್ತೆ. ಹಾಗೆಯೇ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಅಡುಗೆಗೆ ಬಳಸೋದ್ರಿಂದ ನಮ್ಮ ಬಾಡಿಯಲ್ಲಿ ಡೈಜೆಸ್ಟಿವ್ ಚೆನ್ನಾಗಾದರೆ ಆಲ್ಮೋಸ್ಟ್ ಯಾವುದೇ ರೋಗಗಳು ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಇ ಕೂಡ ತುಂಬ ಯಥೇಚ್ಛವಾಗಿದೆ. ನಾವು ವಿಟಮಿನ್ ಇ ಕ್ಯಾಪ್ಸುಲ್ನ ಹೊರಗಡೆಯಿಂದ ತಂದು ಬಳಸ್ತೀವಿ, ಆದರೆ ಇಲ್ಲಿ ನ್ಯಾಚುರಲಾಗಿ ನಮಗೆ ವಿಟಮಿನ್ ಇ ಸಿಗುತ್ತೆ.
ಹಾಗೆ ಇದನ್ನು ಬೆನ್ನು ನೋವಾಗಿರ್ಬೋದು ಅಥವಾ ಆ ಕಾಲು ಏನಾದರೂ ಉಳುಕಿದ್ರೆ ಅದಕ್ಕೂ ಕೂಡ ನಾವು ಹಚ್ಚೋದ್ರಿಂದ ಅದು ಕೂಡ ನಿವಾರಣೆ ಆಗುತ್ತೆ. ಕಾಲಿಗೆ ಎಣ್ಣೆನ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಪೈನ್ ಇದ್ರೂ ಕಡಿಮೆ ಆಗುತ್ತೆ, ಅಥವಾ ಉಳುಕಿದ್ರೆ ಅದು ಒಂದು ಎರಡು ಮೂರು ಸಲ ನಾವು ಯೂಸ್ ಮಾಡೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಇದನ್ನು ಫೇಸ್ಗೆ ಕೂಡ ಅಪ್ಲೈ ಮಾಡ್ಬೋದು. ನೈಟು ಒಂದೆರಡು ಡ್ರಾಪ್ನ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ ಮಲ್ಕೊಂಡ್ರೆ ಸ್ಕಿನ್ ಚೆನ್ನಾಗಾಗಿರುತ್ತೆ. ಇದು ಒಂದು ಮಾಯಿಶ್ಚರೈಸರ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ಇದರಿಂದ ಇಷ್ಟೇ ಅಲ್ಲ, ತುಂಬಾ ಬೆನಿಫಿಟ್ಸ್ ಇದ್ದಾವೆ. ಇದರಿಂದ ನಾವಿದನ್ನು ಬುಡಕ್ಕೆ ಅಷ್ಟೇ ಸಾಕು ಅಂತಂದರೆ ನೀವು ಬೇಕಿದ್ರೆ ಬುಡಕ್ಕೆ ಹಚ್ಕೋಬೋದು, ಹೇರ್ಗೆ ಏನೂ ಬೇಕಿಲ್ಲ. ನಮಗೆ ನಮ್ಮ ಆಪ್ಷನಲ್, ನಮಗೆ ಅದು ಬಿಟ್ಟಿದ್ದು. ಯಾವ ರೀತಿ ಬೇಕು ನಮ್ಮ ಆ ರೀತಿ ಹಚ್ಕೋಬೋದು. ಓವರ್ ನೈಟ್ ಕೂಡ ಹಚ್ಚಿ ಇದನ್ನು ಬಿಡ್ಬೋದು. ಇಲ್ಲ ನಮ್ಗೆ ಇಷ್ಟ ಆಗೋದಿಲ್ಲ, ಸ್ವಲ್ಪ ಕಿರಿಕಿರಿ ಆಗುತ್ತೆ ಅಂತ ಅನ್ನೋರು ಒನ್ ಅವರು ಅಥವಾ ಹಾಫ್ ಆನ್ ಅವರ್ ಮುಂಚೆ ಹಚ್ಚಿ ಕೂಡ ನಾವು ಇದನ್ನು ಸ್ನಾನ ಮಾಡ್ಕೋಬೋದು. ಹೇರು ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಆಗಿ ಹೇರ್ ಚೆನ್ನಾಗಾಗುತ್ತೆ ಸ್ನಾನ ಮಾಡಿದ ನಂತರ. ಅಷ್ಟೇ ಅಲ್ಲದೆ ಸ್ನಾನ ಮಾಡಬೇಕಾದ್ರೆ ಬೇಕಿದ್ರೆ ನೀವು ನೀರಿಗೆ ಕೂಡ, ಸ್ನಾನ ಮಾಡುವಂತಹ ನೀರಿಗೆ ಕೂಡ ನಾವು ಒಂದೆರಡು ಮೂರು ಡ್ರಾಪ್ನ ಹಾಕಿ ಕೂಡ ಸ್ನಾನ ಮಾಡ್ಕೋಬೋದು. ನಾವು ಸ್ನಾನ ಮಾಡಿ ಬಂದ ನಂತರ ನಾವು ಬಾಡಿಗೆ ಮಾಯಿಶ್ಚರೈಸರ್ ಒಂದು ಹಚ್ಚುವಂಥ ಒಂದು ಅವಶ್ಯಕತೆ ಇಲ್ಲ. ಇದೇ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡೋದ್ರಿಂದ ಆ ಥರನೂ ಕೂಡ ನಾವು ಮಾಡ್ಕೋಬೋದು. ಇದರಿಂದ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದ್ದಾವೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ನಿಮಗೆ ಗೊತ್ತಾಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಇದು.
ಓಕೆ ಫ್ರೆಂಡ್ಸ್, ಮತ್ತು ಸ್ನಾನ ಪೂಜೆ ಎಲ್ಲ ಆಯಿತು. ನಾನು ನಿನ್ನೆ ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ನಿಮಗೆ ತೋರಿಸೋದಕ್ಕಾಗಿರಲಿಲ್ಲ, ಅಲ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಮಗು ಇರೋದ್ರಿಂದ. ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಾನು ನಾವು ನಿನ್ನೆ ಏನೇನು ತೊಗೊಂಡ್ವಿ ಅಂದರೆ, ಮೊದಲನೇದಾಗಿ ನಾನಿಲ್ಲಿ ಈ ಥರ ಒಂದು ಹ್ಯಾಂಡ್ ಬ್ಯಾಗ್ನ ತಗೊಂಡೆ. ಇದಕ್ಕೆ ಟೂ ಹಂಡ್ರೆಡ್ ಅಷ್ಟೇ. ಈ ಥರ ಒಳ್ಳೊಳ್ಳೆ ಕಲೆಕ್ಷನ್ಸು ತುಂಬಾ ಇತ್ತು, ಚೆನ್ನಾಗಿತ್ತು, ನೋಡಿದೆ, ನನಗೂ ಇಷ್ಟ ಆಯಿತು. ಸೊ ಹಾಗಾಗಿ ಈ ಒಂದು ಹ್ಯಾಂಡ್ ಬ್ಯಾಗ್ನ ನಾನು ತಗೊಂಡಿದ್ದೀನಿ. ಹಾಗೆಯೇ ಹಸ್ಬೆಂಡ್ಗೋಸ್ಕರ ರಾಮರಾಜಲ್ಲಿ ಪಂಚಶಲ್ಯ ತಗೊಂಡಿದ್ದೀವಿ. ಅದು ಮದುವೆಗೆ ಧಾರೆಗೆ ಹಾಕೊಳ್ಳೋದಕ್ಕೆ ಅಂತ. ಇದು ನಾನು ಜಸ್ಟ್ ಓಪನ್ ಕೂಡ ಮಾಡಿಲ್ಲ, ಹಾಗೆ ತೋರಿಸ್ತೀನಿ ನಿಮಗೆ. ಈ ಥರ ಪಂಚಶಲ್ಯ ತಗೊಂಡ್ವಿ. ಹಾಗೆಯೇ ಅವರಿಗೋಸ್ಕರ ಮಾನ್ಯವಾರಲ್ಲಿ ತಗೊಂಡ್ವಿ. ಇದು ಕುರ್ತಾ ತುಂಬಾನೇ ಚೆನ್ನಾಗಿದೆ ಇದು. ಇದ್ರದ್ದು ಪ್ರೈಸ್ ಬಂದು ಫುಲ್ ಸೆಟ್ ಇದು ಕುರ್ತಾ ಮತ್ತೆ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ. ಇದು ಈ ಥರ ಇದೆ ಕುರ್ತಾ ಮತ್ತೆ ಜಾಕೆಟ್ನ ತಗೊಂಡಿದ್ದಾರೆ ಈ ರೀತಿ.
ಈ ಥರ ಇದನ್ನು ಶಾಪ್ ಮಾಡಿದ್ವಿ. ಹಾಗೆಯೇ ನಾನು ಒಂದಷ್ಟು ಆ್ಯಕ್ಸೆಸರೀಸ್ನ ತಗೊಂಡೆ, ಬ್ಯಾಂಗಲ್ ಮತ್ತು ನಂದು ಮೆಹಂದಿ ಡ್ರೆಸ್ಗೆ ಹಳದಿ ಮತ್ತು ಮೆಹಂದಿಗೆ ಸೆಟ್ ಆಗಲಿ ಅನ್ನೋ ರೀಸನ್ಗೆ ಒಂದು ಇಯರಿಂಗ್ ಕೂಡ ನಾನು ತಗೊಂಡಿದ್ದೀನಿ. ಈ ಥರದ್ದು ಹಂಡ್ರೆಡ್ ಅಷ್ಟೇ. ಹಾಗೆಯೇ
ಪಾಪುಗೆ ಅಂತ ಒಂದೆರಡು ಸಿಂಪಲ್ ಡ್ರೆಸ್ನ ತಗೊಂಡ್ವಿ. ಹಸ್ಬೆಂಡ್ ಶೆಕೆ ಅಂತೇಳಿ ಸ್ಲೀವ್ಲೆಸ್ ಇರೋ, ವಿತೌಟ್ ಸ್ಲೀವ್ ಇರೋವಂಥದ್ದನ್ನು ತಗೊಂಡಿದ್ದಾರೆ. ಇನ್ನೇನು ಮಳೆಗಾಲನೇ ಸ್ಟಾರ್ಟ್ ಆಗಿಬಿಟ್ಟಿದೆ, ಆದರೂ ಇಷ್ಟ ಆಯಿತು ಅಂತ ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತು ಅನ್ನೋ ರೀಸನ್ಗೆ ಅದನ್ನು ಕೂಡ ತೊಗೊಂಡ್ವಿ. ನೆಕ್ಸ್ಟ್ ಯಾವಾಗಾದರೂ ಹಾಕ್ಬೋದು ಅನ್ನೋ ರೀಸನ್ಗೆ. ಹಾಗೆ ನಾನು ಆ ಒಂದು ಡ್ರೆಸ್ನ ನೋಡಿದೆ, ತುಂಬಾ ಇಷ್ಟ ಆಯಿತು. ಅಲ್ಲಿ ಗೊಂಬೆಗೆ ಹಾಕಿದ್ರು. ಸೊ ಈ ಥರ ಕಲರ್ ನನ್ನ ಹತ್ರ, ಈ ಥರ ಡಿಸೈನು ನನ್ನ ಹತ್ರ ಇರಲಿಲ್ಲ. ಸೊ ಆ ಪ್ಯೂರ್ ಕಾಟನ್ ಆಗಿರೋದ್ರಿಂದ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡೆ. ಇದ್ರ ಪ್ರೈಸ್ ಬಂದು ಏಯ್ಟ್ ಫಿಫ್ಟಿ ಅಂತ ಅನಿಸುತ್ತೆ. ತುಂಬಾ ಇಷ್ಟ ಆಯಿತು. ಸ್ಲೀವ್ ಎಲ್ಲ ಸ್ವಲ್ಪ ಓಪನ್ ಇದೆ, ಹಾಗೆ ಟ್ಯಾಗ್ ಎಲ್ಲ ಇದೆ, ಚೆನ್ನಾಗಿದೆ. ಒಂಥರ ವಿ ಶೇ ನೆಕ್ಕು ವಿ ಶೇಪಲ್ಲಿತ್ತು. ಸೊ ಆಮೇಲೆ ಪ್ಯಾಂಟ್ ಬಂದು ಈ ಥರ ನೋಡಿ ಚೆನ್ನಾಗಿದೆ, ಪ್ಲಾಜಾ ಥರ ಇದೆ ಪ್ಯಾಂಟು. ಹಾಗೆ ಕಾಟನ್ ವೇಲು ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ತುಂಬ ನೋಡಿದ ಕೂಡಲೇ ತುಂಬಾ ಇಷ್ಟ ಆಯಿತು. ಸೊ ಇರಲಿ, ಈ ಥರ ಒಂದು ಆನಿಯನ್ ಕಲರ್ ನನ್ನ ಹತ್ರ ವೈಟು ಮತ್ತು ಆನಿಯನ್ ಕಲರಲ್ಲಿ ಈ ಥರ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಸೊ ಹೆಂಗೂ ಫಂಕ್ಷನ್ ಇರೋದ್ರಿಂದ ಯಾವಾಗಾದರೂ ಹಾಕೋಬೋದು ಅನ್ನೋ ರೀಸನ್ಗೆ ನಾನು ಒಂದು ಡ್ರೆಸ್ ಕೂಡ ತೊಗೊಂಡೆ. ಹಾಗೆಯೇ ಹಳದಿಗೆ ಅಂತ ನಾನು ಮಿಂತ್ರಾದಲ್ಲಿ ಈ ಡ್ರೆಸ್ನ ನಾನು ಆನ್ಲೈನಲ್ಲಿ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಪ್ಯೂರ್ ಕಾಟನು, ತುಂಬಾ ಚೆನ್ನಾಗಿದೆ. ಇದಕ್ಕೆ ತೌಸಂಡ್ ಅನಿಸುತ್ತೆ, ನೈನ್ ಫಿಫ್ಟಿ ಅಥವಾ ತೌಸಂಡ್ ಅನಿಸುತ್ತೆ. ಇದ್ರದ್ದು ಬೇಕಿದ್ರೆ ನಾನು ನಿಮಗೆ ಲಿಂಕನ್ನು ಯಾರಿಗಾದ್ರೂ ಬೇಕು ಅಂತ ಅನಿಸಿದ್ರೆ ನಾನು ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ಈ ಡ್ರೆಸ್ಸು ಲಿಂಕು. ಈ ರೀತಿಯಾಗಿತ್ತು ನಮ್ಮ ಶಾಪಿಂಗು. ಶಾಪಿಂಗ್ ಮುಗೀತಾನೇ ಇಲ್ಲ, ಒಂದಾದ್ಮೇಲೆ ಒಂದು ಒಂದು ಬರ್ತಾನೆ ಇದ್ದಾವೆ. ಇದಿಷ್ಟು ಇವತ್ತಿನ ಶಾಪಿಂಗು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಅಥವಾ ರುಚಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you, thanks for watching.